ಇನ್ನೇನು ಬೇಸಿಗೆ ಕಾಲ ಶುರುವಾಯಿತು. ಬೇಸಿಗೆ ಕಾಲ ಅಂದ್ರೇ ಸುಡೋ ಬಿಸಿಲು. ಬಿಸಿಲಲ್ಲಿ ನಾವು ವರ್ಷ ಪೂರ್ತಿಗೆ ಆಗುವಷ್ಟು ಮಾಡ್ಬೋದಾದಂಥ ಹಪ್ಪಳ ಸಂಡಿಗೆನ ಪ್ರತಿಯೊಬ್ಬರು ಮನೆಯಲ್ಲೂ ಮಾಡ್ತೀವಿ. ಇವತ್ತಿನ ಎಪಿಸೋಡ್ನಲ್ಲಿ ಸುಲಭವಾಗಿ ಸಬ್ಬಕ್ಕಿ sandige ಹೇಗೆ ಮಾಡೋದು ಅನ್ನುವಂಥ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಒಂದು ಕಪ್ ಅಕ್ಕಿ ಹಿಟ್ಟಿದ್ರೆ ಅರ್ಧ ಕೆ ಜಿಯಷ್ಟು sandige ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇಲ್ಲಿ ಕಾಲು ಕಪ್ಪಷ್ಟು ಸಬ್ಬಕ್ಕಿ, ಅಂದರೆ ನೀವು ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ, ಸಾಬುದಾನ ಸಬ್ಬಕ್ಕಿ ಇದನ್ನು ಹಾಕಿ ಮಿಕ್ಸಿನಲ್ಲಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಕಾಲು ಕಪ್ಪಷ್ಟು ಸಾಕು. ಕಾಲು ಕಪ್ಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೋಬೇಕಾಗತ್ತೆ. ನೋಡ್ಬೋದು, ನಾನು ಆ ಮಿಕ್ಸಿನಲ್ಲಿ ತರ್ತರಿಯಾಗಿ ರುಬ್ಬಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ನಾನು ಯಾವ ಕಪ್ಪಲ್ಲಿ ಸಬ್ಬಕ್ಕಿ ಮೆಷರ್ ಮಾಡ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಮೂರು ಕಪ್ಪಷ್ಟು ನೀರು ಹಾಕ್ಕೋಬೇಕು. ಒನ್ ಇಷ್ಟು ತ್ರೀ ಕ್ವಾಂಟಿಟಿನಲ್ಲಿ ನೀವು ನೀರನ್ನು ಸೇರಿಸ್ಕೋಬೇಕು. ತುಂಬ ಸಿಂಪಲ್ ರೆಸಿಪಿ, ಬಿಗಿನರ್ಸ್ ಕೂಡ ಮಾಡ್ಕೋಬೋದು. ಬೇಸಿಗೆನಲ್ಲಿ ಎಲ್ಲ ಸಂಡಿಗೆಗಳು, ಹಪ್ಪಳಗಳು, ಉಪ್ಪಿನಕಾಯಿಗಳು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಆಗುತ್ತೆ. ಸೊ ಇದು ಕೂಡ ನೀವು ಚೆನ್ನಾಗಿ ಒಣಗಿಸ್ಕೊಂಡ್ರೆ ವರ್ಷಗಟ್ಟಲೆ ಇಟ್ಕೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು, ಇನ್ನೇನೂ ಇಲ್ಲ. ಜಸ್ಟ್ ಇದನ್ನು ನಾವು ಗಟ್ಟಿ ಆಗೋವರೆಗೂ ತಿರುಗ್ಕೋಬೇಕು ಅಷ್ಟೇ. ಚೆನ್ನಾಗಿ ಗಂಟಿಲ್ದೇ ಇರೋ ಥರ ಅವಾಗವಾಗ ತಿರುಗಿಸ್ಕೊತಾ ಇರಿ. ಸ್ವಲ್ಪ ಬೇಯೋದಕ್ಕೆ ಟೈಮ್ ತಗೊಳುತ್ತೆ. ನಾನು ಕುಕ್ಕರ್ನಲ್ಲಿ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ದಪ್ಪ ತಳ ಇರೋವಂಥ ಪಾತ್ರೆ ಬೇಕು. ಸೊ ಕುಕ್ಕರ್ ಸ್ವಲ್ಪ ದಪ್ಪ ಇರುತ್ತಲ್ವ ತಳ, ಅದಕ್ಕಾಗಿ ನಾನು ಅದನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದೇ ದಪ್ಪ ತಳ ಪಾತ್ರೆ ಇದ್ದರೆ ಅದರಲ್ಲೇ ಇಟ್ಕೊಂಡು ಒಂದರಿಂದ ಐದರಿಂದ ಹತ್ತು ನಿಮಿಷದಲ್ಲಿ ಇದು ಗಟ್ಟಿ ಆಗ್ತಾ ಬರುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳೋದು ಇಂಪಾರ್ಟೆಂಟು, ಇಲ್ಲಾಂದರೆ ಒಳಗಡೆನೇ ಗಂಟು ಕಟ್ಕೊಬಿಡುತ್ತೆ. ಅದಕ್ಕಾಗಿ ಸೊ ನೋಡ್ಬೋದು, ನಾನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕುಕ್ ಮಾಡ್ಕೋತಾ ಇದ್ದೀನಿ. ವಿಸ್ಕಲ್ಲಿ ಅವಾಗವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಗಂಟುಗಳಾಗೋದನ್ನು ಒಡ್ಕೋಬೋದು ಅಂತ ಹೇಳಿ. ಸೊ ಇದು ಬೇಗನೆ ಗಟ್ಟಿಯಾಗಿ ಹೋಗುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಹಾಗೆಯೇ ಇದನ್ನು ಮಾಡಿ ಒನ್ ಅವರ್ ಹಾಗೆ ಬಿಡಬೇಕು, ಯಾಕಂದರೆ ಬಿಸಿ ಬಿಸಿಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ನಾನು ಮಾಡಿ ಒನ್ ಅವರ್ಗಳ ಕಾಲ ಹಾಗೆ ಇಟ್ಟಿದ್ದೀನಿ. ಸೊ ನೋಡ್ಬೋದು, ಇವಾಗ ಆಲ್ಮೋಸ್ಟ್ ಅದು ಗಟ್ಟಿ ಆಗ್ತಾ ಬರ್ತಾಯಿದೆ. ಈ ಕನ್ಸಿಸ್ಟೆನ್ಸಿಲೇ ಇರಬೇಕು, ನಮಗೆ ಚಕ್ಲಿ ಒತ್ತೋದಕ್ಕಾಗಲಿ ಒಣಗ್ಸೋಕ್ಕಾಗಲಿ ತೊಂದರೆ ಆಗಲ್ಲ. ಸೊ ನೀವೇನಾದ್ರು ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡಿದ್ರೆ ಒತ್ತೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ನಾವು ಹಾಕ್ಕೊಂಡಿರೋಂಥದ್ದು ಒಂದು ಕಪ್ ಅಕ್ಕಿ ಹಿಟ್ಟು. ಇದರಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಸಂಡಿಗೆಗಳು ಸಿದ್ಧ ಆಗುತ್ತೆ. ನೋಡ್ಬೋದು, ಇವಾಗ ಇನ್ನೇನು ಹದ ಬಂದಿದೆ. ನೀವು ಕೈಗೆ ಒಂದ್ಸರಿ ನೀರನ್ನು ಸವರ್ಕೊಂಡು ಹಿಟ್ಟನ್ನು ಮುಟ್ಟಿದಾಗ ಅದು ಕೈಗೆ ಅಂಟಬಾರ್ದು. ಆ ಕನ್ಸಿಸ್ಟೆನ್ಸಿಲಿ ಇತ್ತು ಅಂದರೆ ಹಿಟ್ಟಿನ ಹದ ಪರ್ಫೆಕ್ಟಾಗಿದೆ ಅಂತ ಅನ್ಕೋಬೇಕು. ಸೊ ಆಮೇಲೆ ನೀವು ಇದನ್ನು ಒಂದು ತೇವದ ಬಟ್ಟೆ ಮೇಲೆ ಚಕ್ಲಿ ಥರ ಒತ್ತಿ ಒಣಗಿಸ್ಕೋಬೋದು. ಸೊ ಇದನ್ನು ನೀವು ಮನೇಲಿ ಮಕ್ಕಳು ಫ್ರೀಯಾಗಿರ್ತಾರೆ, ಇನ್ನೇನು summer ಹಾಲಿಡೇಸ್ ಬರುತ್ತೆ, ಅಥವಾ ಇವಾಗಲೇ ಬಿಸಿಲು ತುಂಬ ಚೆನ್ನಾಗಿದೆ, ಜಾಸ್ತಿ ಬಿಸಿಲಿದೆ, ಈಗಲೇ ಒಣಗಿಸಿಟ್ಕೊಂಡ್ರೆ ನೀವು ಊಟಕ್ಕೆ ಚೆನ್ನಾಗಿ ಮಾಡಿಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಲಿಡ್ ಕ್ಲೋಸ್ ಮಾಡಿ ಒನ್ ಅವರ್ ಹಾಗೆ ಬಿಟ್ಟಿದ್ದೆ. ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ನಾನು ಚಕ್ಲಿ ಪ್ರೆಸ್ನ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಚಕ್ಲಿ ಪ್ರೆಸ್ ಒಳಗಡೆ ಹಾಕೋತಾ ಇದ್ದೀನಿ. ಸೊ ನಾನು ತೆಳುವಾಗೆ ಮಾಡ್ಕೊಂಡಿದ್ದೀನಿ, ನನಗೆ ಒತ್ತೋದಕ್ಕೆ ತುಂಬ ಈಸಿ ಆಯಿತು. ಹಾಗೆ ಈ ಬೇಗ ಬೇಗ ಆಗೋಯ್ತು. ಗಟ್ಟಿಯಾಗಿ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಈ ಥರ ತೆಳುವಾಗಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೋಡ್ಬೋದು, ಒಂದು ಬಿಳಿ ಟವಲ್ನ ನಾನು ತೇವ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಈ ಥರ ಶೇಪ್ ಅಲ್ಲಿ ಚಕ್ಲಿ ಥರ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಬಿಸಿಲಲ್ಲಿ ಮಿನಿಮಮ್ ಒಂದು ಎರಡು ದಿನ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡ ಮೇಲೆ ಬಟ್ಟೆಯಿಂದ ತೆಗಿಬೇಕು. ಬಟ್ಟೆಯಿಂದ ತೆಗಿಯೋದು ತುಂಬ ಕಷ್ಟ ಅನಿಸಲ್ಲ. ಇನ್ ಕೇಸ್ ನಿಮ್ಗೆ ಕಷ್ಟ ಆಯಿತು ಅಂದರೆ ಮತ್ತೆ ಬಟ್ಟೆನ ತೇವ ಮಾಡಿಕೊಂಡು ಈಸಿಯಾಗಿ ತೆಗಿಬೋದು. ಅದನ್ನು ಇನ್ನೊಂದು ದಿನಗಳ ಕಾಲ ನೀವು ಬಿಸಿಲಲ್ಲಿ ಒಣಗಿಸ್ಕೋಬೇಕಷ್ಟೇ. ತೆಗಿಯೋಕ್ಕೇನಾದರೂ ರಿಸ್ಕ್ ಆಯಿತು ಅಂದರೆ ಬಟ್ಟೆಲೇ ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಹಿಂಭಾಗದಿಂದ ಅದನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು. ಹಾಗೆ ಕೂಡ ಬರುತ್ತೆ. ನನಗೆ ಹಾಗೆ ತೆಗ್ದಿದ್ದೀನಿ, ಏನೂ ಕಷ್ಟ ಅನಿಸಿಲ್ಲ. ಇನ್ ಕೇಸ್ ಕಷ್ಟ ಆಯಿತು ಅಂದರೆ ನೀರು ಚಿಮುಕಿಸ್ಕೊಂಡು ತೆಗ್ಕೊಳ್ಳಿ. ಅದನ್ನು ಒಂದಿನ ಎಕ್ಸ್ಟ್ರಾ ತಟ್ಟೆಯಲ್ಲಿ ಇಟ್ಬಿಟ್ಟು ನೀರಲ್ಲಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಇವಾಗ ನೋಡ್ಬೋದು ನಾನು ಮಾಡ್ಕೊಂಡಿರೋಂಥ ಚಕ್ಲಿ ರೆಡಿ ಇದೆ. ಇದನ್ನು ಬಿಸಿಲಲ್ಲಿಟ್ಟು ಒಣಗಿಸ್ಕೋಬೇಕು. ನಾನು ಮಿನಿಮಮ್ ಇದನ್ನು ಮೂರು ದಿನ ಒಣಗೋದಕ್ಕೆ ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಒಣಗಿತ್ತು. ಹಾಗೆ ಸಬ್ಬಕ್ಕಿ ಹಾಕಿರೋದ್ರಿಂದ sandige ತುಂಬ ಕ್ರಿಸ್ಪಿಯಾಗಿ ಅರಳಿ ಬಂದಿತ್ತು ಅಂತಲೇ ಹೇಳ್ಬೋದು. ಮನೇಲೆಲ್ಲರೂ ತುಂಬ ಇಷ್ಟಪಟ್ಟರು. ಬೇಸಿಗೆ ಕಾಲದಲ್ಲಿ ತಂಬುಳಿಗಳು, ಮಜ್ಜಿಗೆ ಹುಳಿಗಳು ಜಾಸ್ತಿ. ಸೊ ಅದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ ಒಂದೆರಡು sandige ಇತ್ತು ಅಂದರೆ ಊಟ ಕಂಪ್ಲೀಟ್ ಅನಿಸುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಈ ಥರ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಮೂರು ದಿನ ಆದಮೇಲೆ ನಾನು ಇದನ್ನು ಬಟ್ಟೆಯಿಂದ ತಕ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಒಣಗಿದೆ ಅಂತ ಹೇಳಿ. ಇದನ್ನು ನೀವು ಸ್ಟೋರ್ ಮಾಡಿ ವರ್ಷಗಳ ಕಾಲ ಇಟ್ಕೊಂಡು ಯಾವಾಗ ಬೇಕಾವಾಗ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೋಬೋದು. ಸೊ ನೋಡ್ಬೋದು ಇವಾಗ ಇದು ರೆಡಿ ಇದೆ. ಇದನ್ನು ನಾವು ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ಸ್ವಲ್ಪ ಹಾಕಿ ತೆಗಿತಾ ಇದ್ದರೆ ಸಾಕು, sandige ರೆಡಿ ಆಗುತ್ತೆ. ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅಂತ ಮಕ್ಳಿಗೂ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಟೀ ಕಾಫಿ ಜೊತೆಗೂ ಕೂಡ ಮಕ್ಳಿಗೆ ಮಾಡಿಕೊಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾವು ಇದಕ್ಕೆ ಯಾವುದೇ ರೀತಿ ಸೋಡಾ ಅದೆಲ್ಲ ಏನೂ ಬಳಸಿಲ್ಲ. ಸಬ್ಬಕ್ಕಿನಲ್ಲೇ sandige ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಎಣ್ಣೆಯಲ್ಲಿ, ಚೆನ್ನಾಗಾಗತ್ತೆ ಕೂಡ. ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರೋದು ಅಂತಲೇ ಅನಿಸಲ್ಲ, ಅಷ್ಟು ಸುಲಭವಾಗಿ ಮಾಡ್ಕೋಬೋದು. ಸೊ ನೋಡಿ, ಸ್ವಲ್ಪ ಹಾಕಿದ್ದು ಬಾಣಲೆ ತುಂಬ ಆಗೋಯ್ತು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರಲ್ಲಿ ಕ್ರಿಸ್ಪಿನೆಸ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಚೆ ತೆಗೆದ್ರೆ ಗರ್ಗರಿಯಾದ ಕುರುಮ್ ಕುರುಮ್ ಅನ್ನುವಂಥ ಸಬ್ಬಕ್ಕಿ sandige ರೆಡಿಯಾಗುತ್ತೆ. ಊಟದ ಜೊತೆಗಿದ್ರಂತೂ ತಿಳಿ ಸಾರು ರಸಮ್ ಇದ್ದಾಗ ಊಟ ಕಂಪ್ಲೀಟ್ ಅನಿಸುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ವರ್ಷಗಳ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಹೋಪ್ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.